ಡಿಸೆಂಬರ್ ಇಪ್ಪತ್ತೊಂದರಿಂದ ಇಪ್ಪತ್ತೊಂಬತ್ತರ ಶುಕ್ಲ ಪಕ್ಷ ಪ್ರಥಮದಿಂದ ಮಹಾನವಮಿಯವರೆಗೆ ಒಟ್ಟು ಒಂಬತ್ತು ದಿನಗಳ ಕಾಲ ಮೇರಿಹಿಲ್ ಗುರುನಗರದ ಓಂ ಶ್ರೀ ಮಠದಲ್ಲಿ ಶ್ರೀ ಲಲಿತಾ ಸಹಸ್ರನಾಮ ಸಮೇತ ಶ್ರೀ ಚಕ್ರ ನವಾವರಣ ಹೋಮದೊಂದಿಗೆ ದ್ವಿತೀಯ ವರ್ಷದ ಶ್ರೀ ಸೌಂದರ್ಯ ಲಹರಿ ಮಹಾಯಜ್ಞ ಎರಡು ಸಾವಿರದ ಇಪ್ಪತ್ತೈದು ನಡೆಯಲಿದ್ದು, ಇದರ ಆಮಂತ್ರಣ ಪತ್ರಿಕೆ ಬಿಡುಗಡೆ ಕಾರ್ಯಕ್ರಮ ನಡೆಯಿತು. ಬೆಳಗಾವಿಯ ಹುಕ್ಕೇರಿ ಹಿರೇಮಠದ ಶ್ರೀ ಚಂದ್ರಶೇಖರ ಶಿವಾಚಾರ್ಯ ಮಹಾಸ್ವಾಮಿ, ಹುಕ್ಕೇರಿಯ ಮಹಾವೀರ್ ಉದ್ಯೋಗ ಸಮೂಹ ಸಂಸ್ಥೆಗಳ ಅಧ್ಯಕ್ಷ ಹಾಗೂ ಹುಕ್ಕೇರಿ ಗ್ರಾಮೀಣ ವಿದ್ಯುತ್ ಸಹಕಾರಿ ಸಂಘದ ಅಧ್ಯಕ್ಷ ಮಹಾವೀರ ನೀಲಜಗಿ ಅವರಿಗೆ ಆಮಂತ್ರಣ ಪತ್ರಿಕೆಯನ್ನು ಹಸ್ತಾಂತರಿಸುವ ಮೂಲಕ ಬಿಡುಗಡೆ ಸಮಾರಂಭವನ್ನು ನೆರವೇರಿಸಿದ್ದಾರೆ. ಈ ವೇಳೆ ಓಂ ಶ್ರೀ ಮಠದ ಮಹಾಮಂಡಲೇಶ್ವರ ಸ್ವಾಮಿ ಓಂ ಶ್ರೀ ವಿದ್ಯಾನಂದ ಸರಸ್ವತಿ ಮತ್ತು ಮಾತಾಶ್ರೀ ಓಂ ಶ್ರೀ ಶಿವಜ್ಞಾನ ಮಹಿ ಸರಸ್ವತಿ ಮತ್ತು ಇತರರು ಉಪಸ್ಥಿತರಿದ್ದರು.
ಗುರುತು ಅಶೋಕ ಪಾಟೀಲ್ ಅವರೆಲ್ಲ.
ಓಂ ಶಿವಾಚಾರ್ಯಾಯ ನಮಃ, ಶಿವರೂಪಾಯ ನಮಃ, ಶಿವಾವತಾರ ರೂಪಾಯ ನಮಃ.
ಧ್ಯಾಯೇತ್ ಮಹೇಶಂ ರಜತಕಿರೀಟಿಕಾಂ ಚಾರುಚಂದ್ರಾವತಾಂಸಂ ರಕ್ತಪದ್ಮೋಜ್ವಲಾಂಗಂ ಪರಶುಧರಾಭರಾಭಿ
ಓಂ ಸನ್ಯಾಸಿ ರೂಪಾಯ ನಮಃ. ಓಂ ಮಾಲಾಕಾರ್ಯ ಸಾಂದ್ರೇ ರತ್ನಾಂಬರೋಲ್ಲಾಸಿನಿ ನಾನಾಲಂಕೃತ ರಾಜಮಾನ ಪ್ರಸಂಭಾರೋದಾಶೇಲಾಂ ಹಸ್ತೇ ಧನುಸ್ಸದಂ ಶಿವಸನಂ ವಾಸಂಬದಾಮಿ ಶ್ರೀಚಕ್ರಸ್ಯ ಸುಂದರೀಂ ಜಗದಾಂ ಆಕಾರಂ.
ಪದ್ಮಾಸೀನಂ ಸಮಂತಾಕಾರಂ ವರಮನನ್ಯಾಗ್ರಜ ವಿಶ್ವಾರಂ ವಿಶ್ವಾವಂದ್ಯಂ ಸುರಪರಹರಂ ಪಂಚವಕ್ತ್ರಂ ತ್ರಿನೇತ್ರಂ ಭಜೆ.
ಒಂದು
ಭಾರತದ ಅಧ್ಯಕ್ಷರು ಹಾ, ಇದೆ ಕೃಷಿ ಪರಂಪರೆ.
ನ್ಯಾಷನಲ್ ಗುರುಗಳಂತವರ ಆಶೀರ್ವಾದ ಅಲ್ಲ. ಹೌದು.
ಇವರು ಅಮ್ಮವರು ಬಹಳಷ್ಟು ವೇದದಲ್ಲಿ ಅದ್ಭುತ.
ಕಳೆದ ವರ್ಷ ಆಷಾಢದಿಂದ ವರಲಕ್ಷ್ಮಿ ಪೂಜೆಯವರೆಗೆ ತ್ರಿಕಾಲದಲ್ಲಿ.
ನಲವತ್ತು. ಮೊನ್ನೆ ಇಂಗ್ಲಿಷ್ ಪುಸ್ತಕ ರಿಲೀಸ್ ಆಯ್ತು ಮಾಡೋದು, ಎಂ ಫಿಲ್ ಇದು.
ಒಂದು ನಿಮಿಷ,
ನಿಮಗೆಲ್ಲ ಕನ್ನಡಕ್ಕಿಂತ ಇಂಗ್ಲಿಷ್ ಲಿಟ್ರೇಚರ್ ಜಾಸ್ತಿ ಇದೆ. ಈ ಕಡೆ ಬರ್ರಿ ಗೌಡ್ರಿ, ಈ ಕಡೆ ಬರ್ರಿ.
ಒಂದು ನಿಮಿಷ,
ಬಿಡಿ ಬಾ, ಕರ್ಕೊಂಡು ಬಾ.
ಶಾಸ್ತ್ರಕ್ಕೆ ಅಷ್ಟೇ. ಹಾ, ಓಕೆ, ಬನ್ರಿ.
ಒಂದು ನಿಮಿಷ, ನಿಲ್ಲಿ ನಿಲ್ಲಿ ನಿಲ್ಲಿ. ಹಾಂ,
ದಕ್ಷಿಣ ಆಗುತ್ತಲ್ಲ.
ಹೌದು, ಅದು ದಕ್ಷಿಣ ಇದು.
ಇಲ್ಲಿ ನೋಡಿ, ಇಲ್ಲಿ ನೋಡಿ. ಹಾಂ, ಪರವಾಗಿಲ್ಲ, ಸಾಕು. ಒಂದು ನಿಮಿಷ.
ಫೋಟೋ ತೆಗಿ.
ಆಗಲಿಲ್ಲ, ಆಗಲಿಲ್ಲ, ನಿಲ್ಲಿ.
ಯಾರಿಗೆ ಕೊಡ್ಬೇಕಂತ ಹೇಳಿದ್ರೆ ತಮ್ಮ ಕೈಯಿಂದ
ಸರ್, ಅವರಿಗೆ ಸರ್ ಇಲ್ಲ, ಬೇಡ, ಅದು
ಇದು ಆಮಂತ್ರಣ.
ಸಾಕು. ಹಾಂ ಹಾಂ
ಇದನ್ನ ಯಾವಾಗೆಲ್ಲ ಫ್ಯಾನ್ ಸ್ಟಾಪ್ ಇದನ್ನ ಮಾಡ್ಬಿಡ.
ಹಾಂ, ಆಫ್ ಮಾಡಿ.
ಮಾತಾಡ್ಬೇಡಿ ಆಯ್ತಾ ಸ್ವಲ್ಪ.
ಇವರದ್ದು ಇವರದ್ದು ಬಿಡುಗಡೆ ಮಾಡಿದ, ಇವರಿಗೆ ಕೊಟ್ಟು ಬಿಡುಗಡೆ ಮಾಡಿದ ಹೇಳ್ಬೇಕು.
ಹೋ ಓಕೆ.
ಸರಿ, ಹೇಳಿದ್ರೆ ಆಯ್ತಾ?
ಫ್ಯಾನ್ ಬಂದ್ ಮಾಡಪ್ಪ.
ಫ್ಯಾನ್ ಅಲ್ಲಿ ಬಂದ್ ಮಾಡಿ, ಅಲ್ಲಿ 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 ಅಲ್ಲಿ.
ಇಲ್ಲಲ್ಲ, ನಿಮ್ಮಿಬ್ಬರ ಹೆಸರುಗಳು
ಸೌಂದರ್ಯ ಲಹರಿ ನಮ್ಮಿಬ್ಬರ ಹೆಸರು.
Visiting card.
ಇದ್ದಿದ್ದೆ ಕೊಟ್ಬಿಡಿ ನನಗೆ ಮತ್ತೆ. ಪಂಚಾಶ ವದನೋದ್ಭೂತಾನ್ ಪಂಚತತ್ವಾದಿ ನಾಯಕಾನ್ ಪಂಚಬ್ರಹ್ಮಮಯ ನೌಮಿ ಪಂಚಾಚಾರ್ಯಾನ್ ಜಗದ್ಗುರೂನ್. ಪ್ರಾತಸ್ಮರಣೀಯ ಗುರುದೇವರನ್ನು ಸ್ಮರಣೆ ಮಾಡ್ಕೊಳ್ತಾ ಮಂಗಳೂರಿನೊಳಗೆ ಓಂ ಶ್ರೀ ಮಠ ಏರ್ಪೋರ್ಟ್ ರಸ್ತೆಯಲ್ಲಿ ಇದ್ದು ಇವತ್ತು ಧಾರ್ಮಿಕವಾಗಿ ಬಹಳ ಅದ್ಭುತವಾದ ಕಾರ್ಯವನ್ನು ಮಾಡ್ತಾ ಇದೆ. ಅಖಂಡ ಭಾರತ ಸನಾತನ ಸಂತ ಸಮಿತಿಯ ರಾಷ್ಟ್ರೀಯ ಅಧ್ಯಕ್ಷರಾಗಿರ್ತಕ್ಕಂಥ ಮಹಾಮಂಡಲಾಧೀಶ್ವರ ಓಂ ಶ್ರೀ ವಿದ್ಯಾನಂದ ಸರಸ್ವತಿ ಸ್ವಾಮೀಜಿಯವರು ಬಹಳಷ್ಟು ಅದ್ಭುತವಾದ ಕಾರ್ಯವನ್ನು ಮಾಡ್ತಾ ಇದ್ದಾರೆ. ಹಿಂದೂ ಪರಂಪರೆ ಉಳಿಬೇಕು ಅಂದ್ಕೊಂಡು ಇಡೀ ದೇಶದ ತುಂಬ ಸಂಚರಿಸುವ ಮುಖಾಂತರ ಬಹಳ ವಿಶೇಷವಾಗಿರುವ ಕಾರ್ಯಗಳನ್ನು ಮಾಡಿ ಹಿಂದೂಗಳನ್ನು ಒಗ್ಗೂಡಿಸುವ ಕಾರ್ಯದಲ್ಲಿ ಮುಂಚೂಣಿಯಲ್ಲಿದ್ದಾರೆ. ಅವರಿಂದ ಉಪದೇಶವನ್ನು ಮಾಡ್ಕೊಂಡಿರ್ತಕ್ಕಂಥ ಬಹುಶಃ ನಮಗೆ ಕಲಿಯುಗದೊಳಗೆ ಏನಾದರೂ ಜಾಗೃತಿ ಆಗಬೇಕಾಗಿತ್ತಂದರೆ ಜಗನ್ಮಾತೆನೇ ಬರಬೇಕಂತೆ. ಬಹುಶಃ ತಿದ್ದಬೇಕು ತೀಡಬೇಕು ಅಂದರೆ ಜಗನ್ಮಾತೆಯಿಂದ ಮಾತ್ರ ಸಾಧ್ಯ. ಆ ನಿಟ್ಟಿನೊಳಗೆ ಓಂ ಶ್ರೀ ಮಠದ ಮಾತೋಶ್ರೀ ಓಂ ಶ್ರೀ ಶಿವಜ್ಞಾನಮಯಿ ಸರಸ್ವತಿ ಅಮ್ಮನವರು ಭಾಳಷ್ಟು ವೇದದಲ್ಲಿ ಉಪನಿಷತ್ತುಗಳಲ್ಲಿ ಭಾಳಷ್ಟು ಅಧ್ಯಯನ ಮಾಡಿದ್ದಾರೆ ಗುರುಗಳ ಕೃಪೆಯಿಂದ. ಇಪ್ಪತ್ತೊಂದರಿಂದ ಡಿಸೆಂಬರ್ ಇಪ್ಪತ್ತೊಂದರಿಂದ ಇಪ್ಪತ್ತೊಂಬತ್ತರವರೆಗೆ ಅಂದರೆ ಒಂಬತ್ತು ದಿನ ಎರಡನೇ ವರ್ಷದಲ್ಲಿ ಸೌಂದರ್ಯ ಲಹರಿ ಮಹಾಯಜ್ಞವನ್ನು ಮಾಡ್ತಾ ಇರೋದು ನಮಗೆ ತುಂಬ ಸಂತೋಷವನ್ನು ತಂದಿದೆ. ಶ್ರೀ ಶಂಕರಾಚಾರ್ಯ ಭಗವತ್ಪಾದರಿಂದ ರಚಿತವಾಗಿರ್ತಕ್ಕಂಥ ಶ್ರೀ ಸೌಂದರ್ಯ ಲಹರಿ ಬಹಳಷ್ಟು ವಿಶೇಷವಾಗಿರುವಂಥದ್ದು. ಪ್ರತ್ಯೇಕ ಪ್ರತ್ಯೇಕ ಶ್ಲೋಕಗಳನ್ನು ಹೇಳಿ ಹವಿಷ್ಯನ್ನು ಕೊಡ್ತಕ್ಕಂಥದ್ದು ಬಹಳ ವಿಶೇಷವಾಗಿರುವಂಥದ್ದು. ಈ ಕಲಿಯುಗದೊಳಗೆ ಬಹಳ ಪ್ರಧಾನ ಏನು ಅಂತಂದರೆ ಪೂಜೆ ಮತ್ತು ಪಾರಾಯಣ. ಕಲಿಯುಗದೊಳಗೆ ನಾವು ಕೇವಲ ಒಂದು ಹತ್ತು ನಿಮಿಷ ಪೂಜೆ ಪಾರಾಯಣ ಮಾಡಿದರೆ ಸಾಕು, ಅದರ ಲಾಭ ಹೆಚ್ಚು ಸಿಗ್ತದೆ. ಯಾಕೆ ಹೇಳ್ತಾರೆ ಅಂದರೆ ಕಲಿಯುಗದಲ್ಲಿ ಕಲಿಯುಗದೊಳಗೆ ಜಾಸ್ತಿ ಜನ ಪೂಜೆಯನ್ನು ಮಾಡ್ತಾ ಇಲ್ಲ.
ಕಡಿಮೆ ಆದರೂ ಮಾಡಲಿ ಅನ್ಕೊಂಡು ಈ ಮಾತನ್ನು ಹೇಳ್ಕೊಂತ ಬರ್ತಾರೆ ಹಿರಿಯರು. ಆದರೆ ತಾಯಿಯವರು ಎರಡನೇ ವರ್ಷದಲ್ಲಿ ಈ ಕಾರ್ಯವನ್ನು ಮಾಡ್ತಾ ಇದ್ದಾರೆ. ಇದು ಯಾಕೆ ಅಂತಂದರೆ ಇಡೀ ದೇಶದಲ್ಲಿರುವಂಥ ನಮ್ಮ ಜನ ಚೆನ್ನಾಗಿರಬೇಕು, ನೆಮ್ಮದಿಯಿಂದ ಇರಬೇಕು, ಧರ್ಮವಂತರಾಗಬೇಕು, ರಾಷ್ಟ್ರ ಪ್ರೇಮಿಗಳಾಗಬೇಕು ಅನ್ನುವ ದೃಷ್ಟಿಕೋನದಿಂದ ಈ ಬರುವಂಥ ಎಲ್ಲ ಕಾರ್ಯಗಳು ಯಶಸ್ವಿಯಾಗಲಿ. ಎಲ್ಲ ಭಕ್ತಾದಿಗಳು ಇದಕ್ಕೆ ಪಾಲ್ಗೊಳ್ಬೇಕು. ಯಾಕೆ ಪಾಲ್ಗೊಳ್ಬೇಕು ಅಂತಂದರೆ ನಾವು ಎಲ್ಲೆಲ್ಲೋ ಹೋಗ್ತೀವಿ, ಭಾಳಷ್ಟು ಜನ ಟೈಮ್ ಪಾಸ್ ಮಾಡ್ತಾ ಇದ್ದಾರೆ. ಈ ಟೈಮ್ ಪಾಸ್ದಿಂದ ಬದುಕು ಚೆನ್ನಾಗಿರಂಗಿಲ್ಲ. ನಮ್ಮ ಜೀವನ ಪಾಸ್ ಆಗಬೇಕು ಅಂತಂದ್ರೆ ಆಧ್ಯಾತ್ಮದಲ್ಲಿನೇ ಬರಬೇಕು. ಆ ನಿಟ್ಟಿನೊಳಗೆ ನೀ ಓಂ ಶ್ರೀ ಮಠದಲ್ಲಿ ನಡೀತಕ್ಕಂಥ ಕಾರ್ಯಕ್ರಮದ ಪತ್ರಿಕೆಯನ್ನು ಬಿಡುಗಡೆ ಮಾಡುವ ಸದಾವಕಾಶವನ್ನು ಜಗನ್ಮಾತೆ ನಮಗೆ ನೀಡಿರುವುದು ನಮ್ಮ ಭಾಗ್ಯ ಅಂತ ಹೇಳಿ ನಾವು ಭಾವಿಸ್ಕೊಳ್ತೇವೆ. ಎಲ್ಲರಿಗೂ ಒಳ್ಳೆಯದಾಗಲಿ, ಎಲ್ಲರೂ ಬನ್ನಿ ಧರ್ಮವಂತರಾಗಿ. ಧರ್ಮವಂತರಾಗಲಿಲ್ಲ ಅಂತಂದರೆ ಖಂಡಿತವಾಗಿಯೂ ಅಪಾಯ ಕಟ್ಟಿಟ್ಟ ಬುತ್ತಿ. ಧರ್ಮೋ ರಕ್ಷತಿ ರಕ್ಷಿತಃ. ಧರ್ಮವನ್ನು ನಾವು ರಕ್ಷಣೆ ಮಾಡಿದ್ರೆ ಧರ್ಮ ನಮ್ಮನ್ನು ರಕ್ಷಣೆ ಮಾಡ್ತದೆ. ಆ ನಿಟ್ಟಿನ ಕಾರ್ಯವನ್ನು ನೀವೆಲ್ಲರೂ ಕೂಡ ಮಾಡಬೇಕು ಅಂದರೆ ಶ್ರೀ ಕ್ಷೇತ್ರಕ್ಕೆ ಬರಬೇಕು. ಅಖಂಡ ಭಾರತ ಸನಾತನ ಸಂತ ಸಮಿತಿಯ ರಾಷ್ಟ್ರೀಯ ಅಧ್ಯಕ್ಷರಾಗಿರ್ತಕ್ಕಂಥ ಮಹಾಮಂಡಲಾಧೀಶ್ವರ ಓಂ ಶ್ರೀ ವಿದ್ಯಾನಂದ ಸರಸ್ವತಿ ಸ್ವಾಮೀಜಿಯವರು ಅವ್ರು ಹಮ್ಮಿಕೊಂಡಿರುವಂಥ ಎಲ್ಲ ಕಾರ್ಯಗಳು ಯಶಸ್ವಿಯಾಗಲಿ. ಶ್ರೀ ಓಂ ಶ್ರೀ ಮಠದ ಮಾತೋಶ್ರೀ ಓಂ ಶ್ರೀ ಶಿವಜ್ಞಾನಮಯಿ ಸರಸ್ವತಿ ತಾಯಿಯವರು ಏನು ಸಂಕಲ್ಪ ಮಾಡಿದ್ದಾರೆ, ಈ ಕಾರ್ಯ ಯಶಸ್ವಿಯಾಗಲಿ, ಭಕ್ತರ ಬದುಕು ಬಂಗಾರ ಆಗಲಿ ಅಂತ ಹೇಳಿ ಶುಭವನ್ನು ಹಾರೈಸ್ತೇವೆ. ಒಳ್ಳೆಯದಾಗಲಿ. ಜಯ ಗುರುಶಾಂತ್.
ನಮಸ್ತೆ, ನಾನು ಮಹಾಮಂಡಲೇಶ್ವರ ಸ್ವಾಮಿ ಓಂ ಶ್ರೀ ವಿದ್ಯಾನಂದ ಸರಸ್ವತಿ, ಅಖಂಡ ಭಾರತ ಸನಾತನ ಸಂತ ಸಮಿತಿ ರಾಷ್ಟ್ರ ಅಧ್ಯಕ್ಷ, ಮಂಗಳೂರು ಓಂ ಶ್ರೀ ಮಠದ ಗುರುಗಳು. ಇವತ್ತು ವಿಶೇಷ ದಿನ. ನಮ್ಮ ತಿಂಗಳಲ್ಲಿ ಚೈತ್ರ ಬಿಟ್ಟರೆ ಮತ್ತು ಕಾರ್ತಿಕ ತುಂಬ ವಿಶೇಷ. ಅದರಲ್ಲಿ ಹದಿನೈದು ತಿಥಿಗಳನ್ನು ಹದಿನೈದು ಶ ಪ್ರಕಾಶಗಳಲ್ಲಿ ದೇವಿಯನ್ನು ಸಂಪೂರ್ಣವಾಗಿ ಇರುವ ದಿವಸ ಹುಣ್ಣಿಮೆ. ಇವತ್ತು ಕಾರ್ತಿಕ ಹುಣ್ಣಿಮೆ. ಆ ಕಾರ್ತಿಕ ಹುಣ್ಣಿಮೆಯಲ್ಲಿ ಶಿವರೂಪದಲ್ಲಿ ಈ ಪ್ರಪಂಚಕ್ಕೆ ಬಂದು ಅವತಾರ ರೂಪದಲ್ಲಿ ಇಲ್ಲಿ ನಮ್ಮ ಧಾರ್ಮಿಕ ರಕ್ಷಣೆಯನ್ನು ಮಾಡಲ ನಮ್ಮ ಹುಕ್ಕೇರಿ ಶ್ರೀಗಳನ್ನು ಹೇಳ್ತಾವೆ. ಹುಕ್ಕೇರಿ ಬೆಲ್ಗಾಮಲ್ಲಿ ಅವರು ಸದಾಶಿವ ಸ್ವಾಮೀಜಿ, ಚಂದ್ರಶೇಖರ ಸ್ವಾಮೀಜಿಯವರು ಇಲ್ಲಿ ಬಂದಿದ್ದಾರೆ. ಅವರು ನಮ್ಮ ಮಠಕ್ಕೆ ಇದು ಮೂರನೇ ಸರ್ತಿ. ಅವರಂದರೆ ಅಲ್ಲಿ ನಮ್ಮ ಇಡೀ ಕರ್ನಾಟಕದಲ್ಲಿ ಅವರ ಬಗ್ಗೆ ಹೇಳುವ ಅಗತ್ಯ ಇಲ್ಲ. ಒಳ್ಳೆ ಪಂಡಿತರು, ಒಳ್ಳೆ ವಾಗ್ಮಿತ್ವ ಉಂಟವರಿಗೆ. ಮತ್ತು ಅಲ್ಲಿ ದಿನನಿತ್ಯ ಅರವತ್ತೈದು ಸಾವಿರ ಮಕ್ಕಳಿಗೆ ಆ ಅಲ್ಲಿಂದ ಇದು ಭೋಜನವನ್ನು, ಅನ್ನದಾನ ಪ್ರಸಾದವನ್ನು ಮಾಡ್ತಾಯಿದ್ದಾರೆ. ಅಷ್ಟು ಮಕ್ಕಳಿಗೆ ವಿದ್ಯೆ ಅವರು ಸಂಪಾದನೆ ಮಾಡಿ ಕೊಡ್ತಾ ಇದ್ದಾರೆ. ಎಲ್ಲ ಹೇಳಿದರೆ ನಮಗೆ ಮತ್ತು ಅಲ್ಲಿ ರೈತರಿಗೆ ಯಾವ ವಿಷಯಗಳು ಬಂದರೆ ಅಲ್ಲಿ ಅದಕ್ಕೆ ಕೊನೆಯ ಮಾತಂದರೆ ಹುಕ್ಕೇರಿ ಶ್ರೀಗಳಾಗಬೇಕು. ಒಂದು ಪೀಠದಲ್ಲಿ ಮೇಲೆ ಮೇಲೆ ಕೂತುಕೊಂಡು ಆ ನಮ್ಮ ಭೌತಿಕ ಜೀವನದಲ್ಲಿ ಬರುವಂಥ ಲಕ್ಸುರಿಯಸ್ ಲೈಫನ್ನು ಬಿಟ್ಟುಕೊಂಡು ನನ್ನ ಚಿಂತೆ, ನನ್ನ ಮನಸ್ಸು, ನನ್ನ ಯಾವ ಉದ್ದೇಶಕ್ಕೆ ಈ ಪ್ರಪಂಚದಲ್ಲಿ ಜನ್ಮವನ್ನು ಸ್ವೀಕಾರ ಮಾಡಿದೋ ಅದು ನಮ್ಮ ರೈತರಿಗೆ ಆಗಬೇಕು, ಬಡವರಿಗೆ ಆಗಬೇಕು, ನಮ್ಮ ಅಜ್ಞಾನಿಗಳಿಗೆ ನನ್ನ ಮನಸ್ಸಲ್ಲಿ ಆ ಅನುಷ್ಠಾನ ಕಲೆಯಿಂದ ಯಾವ ಸಾನ್ನಿಧ್ಯ ಚೈತನ್ಯವನ್ನು ಸಿಕ್ಕಿದೆಯೋ ಅದು ಅವರಿಗೆ ಲಯ ಆಗಬೇಕನ್ನ ಹೇಳಿಕ್ಕೆ ಒಂದು ಈ ಧಾರ್ಮಿಕ ವಿಷಯದಲ್ಲಿ ಒಂದು ಯಾರಿಗೆ ಕಾಣಲಿಕ್ಕೆ ಇಲ್ಲದಕ್ಕಿಂತ ಒಂದು ಶ್ರೇಷ್ಠವಾದ ಒಂದು ವ್ಯಕ್ತಿತ್ವವೇ ನಮ್ಮ ಚಂದ್ರಶೇಖರ ಗುರುಗಳು. ಅವರು ನಮ್ಮ ಮಠಕ್ಕೆ ಬಂದು ನಮಗೆ ತುಂಬ ಸಂತೋಷವಾಗಿದೆ. ಯಾವ ವಿಷಯದಲ್ಲಿ ನಾವು ಏನಾದರೂ ಒಂದು ಕಾರ್ಯಕ್ರಮ ಮಾಡಿದರೆ ನಾನು ಎಲ್ಲಿದ್ದರೆ ಸಹ ಅಲ್ಲಿಗೆ ನನಗೆ ಫಸ್ಟಿಗೆ ಅವರ ಫೋನ್ ಬರ್ತಾರೆ, ಗುರುಗಳೇ, ಸ್ವಾಮೀಜಿ ಹೀಗೆ ಆಯ್ತಲ್ಲ, ತುಂಬ ಇದು. ಯಾವುದೇ ಒಂದು ಕಾರ್ಯಕ್ಕೆ ನಾನು ಮತ್ತು ಅಮ್ಮ ಕೈ ಹಾಕಿದರೆ ನಮಗೆ ಫಸ್ಟ್ ಒಂದು ದೇವರಿಂದ ಒಂದು ಆಶೀರ್ವಾದ ಬರುವ ರೀತಿಯಲ್ಲಿ ಯಾವಾಗಲೂ ಫಸ್ಟ್ ನಮಗೆ ಬರುವ ಫೋನ್ ಸ್ವಾಮೀಜಿಗಳು. ಅಷ್ಟು ಒಂದು ಧಾರ್ಮಿಕ ವಿಷಯದಲ್ಲಿ ಯಾರು ಮಾಡಿದರೆ ಅವರನ್ನು ಎಪ್ರಿಷಿಯೇಟ್ ಮಾಡುವಂಥ ಒಂದು ಮಾನಸಿಕ ಅವಸ್ಥೆಯ ಗುರುಗಳು ನಮ್ಮ ಈ ಕರ್ನಾಟಕಕ್ಕೆ ಜನ್ಮ ಸ್ವೀಕಾರ ಮಾಡಿದ್ದು ನಮ್ಮೆಲ್ಲರ ಭಾಗ್ಯ. ನಮ್ಮ ವಿಶೇಷವಾಗಿ ನಮ್ಮ ಉತ್ತರ ಕರ್ನಾಟಕದಲ್ಲಿ ಬೆಲ್ಗಾಂ ಜಿಲ್ಲೆಯಲ್ಲಿ ಇದ್ದವರಿಗೆ ತುಂಬ ಭಾಗ್ಯ. ಅವರ ಸೇವೆ ಮಾಡಲಿಕ್ಕಿದ್ದು ಮಹಾಭಾಗ್ಯ. ಅವರು ಇವತ್ತು ಮಠಕ್ಕೆ ಬಂದಿದ್ದಾರೆ. ನಮ್ಮ ಇಲ್ಲಿ ಸೌಂದರ್ಯಲಹರಿ ಮಹಾಯಜ್ಞ ಮಾಡ್ತಾ ಇದ್ದಾರೆ. ಲಲಿತಾ ಸಹಸ್ರನಾಮ ಅರ್ಚನೆ ಒಟ್ಟಿಗೆ ಶ್ರೀಚಕ್ರ ನವಾವರಣ ಹೋಮದ ಒಟ್ಟಿಗೆ ನಾವು ಇಷ್ಟುವರೆಗೆ ಯಾರು ಮಾಡಲಿಲ್ಲಾದ ನೂರು ಶ್ಲೋಕಗಳು ಶಂಕರಾಚಾರ್ಯ ಸ್ವಾಮಿಗಳು ರಚನೆ ಮಾಡಿದ ವೇದ ಮಂತ್ರ ಇದಕ್ಕೆ ಎಲ್ಲದಕ್ಕೆ ಒಂದು ಮನುಷ್ಯನಿಗೆ ಯಾವುದಲ್ಲೆಲ್ಲ ಪರಿಹಾರ ಆಗಬೇಕು ಅದಕ್ಕೆಲ್ಲ ಪರಿಹಾರ ಮುಕ್ತಿಯನ್ನು ಕೂಡ ನೂರು ಶ್ಲೋಕಗಳಿದೆ. ಆ ನೂರು ಶ್ಲೋಕಗಳ ವಿಧಿವಿಧಾನಗಳಾಗಿ ಹಿಂದೆ ಇದ್ದ ನಿವೇದ್ಯಗಳಿದೆ. ಆ ನಿವೇದ್ಯಗಳನ್ನು ಆಹುತಿ ಕೊಟ್ಟು ಮುನ್ನೂರು ಮುನ್ನೂರೈವತ್ತು ನಿವೇದ್ಯಗಳನ್ನು ಕೊಟ್ಟುಕೊಂಡು ಒಂದು ಮಾಡುವಂಥ ಒಂದು ಮಹಾಯಜ್ಞ. ಈ ಪ್ರಪಂಚದಲ್ಲಿ ನಮ್ಮ ಧರ್ಮ ಉಳಿಬೇಕು, ನಮ್ಮ ಸನಾತನ ಧರ್ಮ ಉಳಿಬೇಕಂದೇಳಿ ನಾವು ಮಾಡುವಂಥ ಆ ಕ್ರಮದ ಪತ್ರಿಕೆಯನ್ನು ಡಿಸೆಂಬರ್ ಇಪ್ಪತ್ತೊಂದರಿಂದ ಇಪ್ಪತ್ತೊಂಬತ್ತುವರೆ ಮಾಡ್ತಾರೆ. ಆ ಪ ದಿನದ ಪತ್ರಿಕೆಯನ್ನು ಬಿಡುಗಡೆ ಮಾಡಲಿಕ್ಕೆ ಗುರುಗಳು ಇವತ್ತು ಬಂದಿದ್ದಾರೆ. ತುಂಬ ಧನ್ಯವಾದ. ಅದೇ ರೀತಿಯಲ್ಲಿ ಗುರುಗಳು ಹೇಳಿದ್ದಾರೆ, ಓಂ ಶ್ರೀ ಮಾಡ ಯಾವಳು ಧಾರ್ಮಿಕ ವಿಷಯದಲ್ಲಿ ಮುಂದೆ ಇರ್ತೇವೆ ಅಂತೆ. ಇದು ನೋಡು, ಇಲ್ಲಿ ವರ್ಣಲಿಂಗ ಭೇದವಿಲ್ಲ. ಯಾವಾಗಲೂ ಸೌಂದರ್ಯಲಹರಿ ಶ್ಲೋಕದಲ್ಲಿ ಫಸ್ಟ್ ಹೇಳಿದೆ ಶಿವಶಕ್ತಿಯೇ ಯುಕ್ತೋ ಯದಿ ಭವತಿ ಅಂತೇಳಿ. ಸ್ತ್ರೀ ಇದ್ದರೆ, ತಾಯಿ ಇದ್ದರೆ ಮಾತ್ರ ಬಾಕಿ ಉಳಿತದೆ. ನಮ್ಮ ಪರಂಪರೆ ಅಂದರೆ ವಿಶೇಷವಾಗಿ ಒಂದು ಅದ್ವೈತ ಸಿದ್ಧಾಂತ ಇಲ್ಲಿ ಬರ್ತದೆ. ಅದೇ ರೀತಿಯಲ್ಲಿ ನಮ್ಮಲ್ಲಿ ಶ್ರೀವಿದ್ಯಾ ಸಂಪ್ರದಾಯ, ಮುನ್ನೂರು ಮೂವತ್ತು ಕೋಟಿ ದೇವತೆಗಳು ಯಾವ ಶಕ್ತಿಯಲ್ಲಿ ಇದ್ದು ಆ ಶಕ್ತಿ ಹೇಳುದು ಶ್ರೀವಿದ್ಯೆ ಅಂತ. ಯಾವ ಬಿಂದುವಿಂದ ಇಡೀ ಪ್ರಪಂಚವನ್ನು ಹುಟ್ಟಿದೆ ಆ ಬಿಂದುವೇ ದೇವಿ. ಆ ದೇವಿ ಹೆಸರೇ ಶ್ರೀ ಲಲಿತಾ ತ್ರಿಪುರ ಸುಂದರಿ ಅಮ್ಮ ಅಂತ. ಆ ಮೂಲ ಮೂಲ ರಶ್ಮಿ ರೂಪವೇ ಬಿಂದು ರೂಪದಲ್ಲಿದ್ದವಳೇ ಶ್ರೀಚಕ್ರದ ಹೇತು. ಅದು ಸಮುದ್ರದಿಂದ ಹಿಮಾಲಯವರೆಗೆ ಒಂಬತ್ತು ಚಕ್ರಗಳಿಗೆ ನಾವು ಒಂಬತ್ತು ನವಚಕ್ರಗಳನ್ನು ಹೇಳ್ತಾರೆ. ಇಡೀ ಹದಿನೈದು ತಿಥಿಗಳಲ್ಲಿ ಲಯವಾಗ್ತದೆ, ಒಂಬತ್ತು ಗ್ರಹಗಳಲ್ಲಿ ಲಯವಾಗಿರ್ತದೆ, ಹನ್ನೆರಡು ರಾಶಿಗಳಲ್ಲಿ ಲಯವಾಗಿರ್ತದೆ. ಇಡೀ ಪ್ರಪಂಚವೇ ಅವಳಿಂದ ಉದ್ಭವ. ಆ ಶ್ರೀಚಕ್ರದಲ್ಲಿ ಆರಾಧನೆ ಮಾಡೋದು ಋಷಿ ಪರಂಪರೆ. ಅಂದರೆ ದಂಪತಿಗಳಾಗಿ ಸನ್ಯಾಸ ಸ್ವೀಕಾರ ಮಾಡಿದ ನಮ್ಮ ಪರಂಪರೆ. ಆ ಪರಂಪರೆ ನಾವು ತುಂಬ ಮುಂದೆ ಹೋಗ್ತಾ ಇದ್ದೇವೆ. ಹುಕ್ಕೇರಿ ಗುರುಗಳಾದವರೆಲ್ಲ ನಮಗೆ ತುಂಬ ಬೇಕಾದಷ್ಟು ನಮಗೆ ಅದಕ್ಕೆ ಬೇಕಾದ ಪ್ರೋತ್ಸಾಹನ ಕೊಡ್ತಾ ಇದ್ದಾರೆ. ಅದೇ ರೀತಿಯಲ್ಲಿ ಈಗ ಅಮ್ಮನ ವಿಷಯ ಹೇಳಿದರೆ ಒಂದು ಅತ್ಯದ್ಭುತ ಜನ್ಮವೇ. ಯಾಕೆಂದರೆ ಇಷ್ಟು ತನ್ನ ಪ್ರಾಯದಲ್ಲಿ ಯಾವ ಹೆಣ್ಣು ಮಕ್ಕಳು ಸಹ ಮಾಡಲಿಕ್ಕೆ ಆಗಾದ ವಿಷಯಗಳನ್ನು ಅವರ ಕೈಯಲ್ಲಿ ಬಂದಾಗಿದೆ. ಅವತಾರವೇ. ಆ ಅವತಾರದಲ್ಲಿ ಈಗ ನೋಡು, ಶಿವ ಪಂಚಾಕ್ಷರಿ, ಈಗ ಒಂದು ಕೋಟಿ ಶಿವಪಂಚಾಕ್ಷರಿ ಜಪವನ್ನು ಅವರು ನಾಳೆ ಡಿಸ್ ಫೆಬ್ರವರಿ ಇಪ್ಪತ್ತೊಂದಕ್ಕೆ ಸಮರ್ಪಣೆ ಮಾಡ್ತಾ ಇದ್ದಾರೆ. ಆ ಕಾರ್ಯಕ್ರಮದ ಒಂದು ಪತ್ರಿಕೆ ಬಾಕಿ ವಿಷಯ ಎಲ್ಲ ಉಂಟು. ಅದಕ್ಕೆಲ್ಲ ಸ್ವಾಮೀಜಿಗಳು ಬರೆದ ದೊಡ್ಡ ಕಾರ್ಯಕ್ರಮ ನಡೆಸಲಿಕ್ಕೆ ನಾವು ಪ್ಲ್ಯಾನ್ ಮಾಡ್ತಾ ಇದ್ದೇವೆ. ಒಂದು ಕೋಟಿ ಪಂಚಾಕ್ಷರಿ ಜಪವನ್ನು ಮಾಡಿ ಸಮರ್ಪಣೆ. ಪ್ರತಿದಿನವನ್ನು ಐವತ್ತು ಸಾವಿರ ಶಿವಪಂಚಾಕ್ಷರಿ ಜಪ ಮಾಡ್ತಾ ಇದ್ದಾರೆ. ಪ್ರತಿದಿನವನ್ನು ಸಾವಿರ ಶಿವಪಂಚಾಕ್ಷರಿ ಹವನ ಮಾಡ್ತಾ ಇದ್ದೇವೆ. ಪ್ರತಿ ಪ್ರದೋಷ ದಿನವನ್ನು ಅವರು ಪ್ರದೋಷ ಪೂಜೆಯನ್ನು ಮಾಡ್ತಾ ಇದ್ದೇವೆ. ಈ ರೀತಿಯಲ್ಲಿ ಎಲ್ಲ ಧಾರ್ಮಿಕಕ್ಕೆ ಬೇಕಾ ಯಾವುದೇ ಒಂದು ಫಲ ಇಚ್ಛೆ ಇಲ್ಲದೆ, ಯಾರಿಗೆ ಒಬ್ಬರಿಗೆ ಬೇಕಾಗಿ ಅಲ್ಲ, ಇಡೀ ಪ್ರಪಂಚದಲ್ಲಿ ಧರ್ಮ ರಕ್ಷಣೆ ಮಾಡಲಿಕ್ಕೆ ಬೇಕಾಗಿ ಮಾಡೋ ಈ ಕ್ರಮಕ್ಕೆ ಎಲ್ಲ ಹಿಂದೂ ಜನಗಳು, ಎಲ್ಲ ನಮ್ಮ ದೇಶದಲ್ಲಿ ಇದ್ದವರು, ಇಡೀ ಕುಡ್ನವರು ಎಲ್ಲ ಬಂದು ಇದಕ್ಕೆ ಸಹಕರಿಸಬೇಕು. ಇದು ನಮ್ಮ ಮಠವಲ್ಲ, ಇದು ನಿಮ್ಮದೇ ಮಠ. ಈಗ ಗುರುಗಳು ಬಂದರೆ ಗುರುಗಳ ಮಠ, ಗುರುಗಳಂದವರು ಬಂದು ಇಲ್ಲಿ ಆಶೀರ್ವಾದ ಕೊಡಲಿಕ್ಕೆ ಅವರು ಬರುವಾಗ ನಿಮಗೆ ನೆನೆಸಬಹುದು. ಅಂತಷ್ಟು ಶ್ರೇಷ್ಠ ಗುರುಗಳು ಇಲ್ಲಿ ಬರಬೇಕಾದ್ರೆ ಈ ಮಠದಲ್ಲಿ ಮಾಡೋ ಪ್ರವೃತ್ತಿಗಳು, ಈ ಮಠದಲ್ಲಿ ಮಾಡೋ ನಾವು ಮಾಡೋ ಧಾರ್ಮಿಕ ಕಾರ್ಯಗಳಿಗೆ ಎಷ್ಟು ಗೌರವ ಉಂಟಂತ ತಾವೆಲ್ಲ ಸ್ವೀಕಾರ ಮಾಡಬೇಕಂತ ಎಲ್ಲರ ಹತ್ರ ನಾವು ಅಭ್ಯರ್ಥನೆ ಮಾಡ್ತೇವೆ. ಎಲ್ಲರಿಗೆ ನಮಸ್ಕಾರ.
ಅತ್ತೆ, ಇದು ನನ್ನ ಬರ್ಡೇ ಗಿಫ್ಟು.
ಹ್ಞೂ,
ಇದೆಲ್ಲ ಜೀವನದಲ್ಲಿ ನನಗೋಸ್ಕರ ತಗೊಂಡ್ಬಂದಿದ್ದಾರೆ.
ನಿನ್ ಮೇಲೆ ತುಂಬ ಚೆನ್ನಾಗಿ ಕಾಣುತ್ತೆ.
ಇದು ತುಂಬಾ ಚೆನ್ನಾಗಿದೆ ಅಲ್ವಾ?
ತುಂಬ ಚೆನ್ನಾಗಿದೆ. It look really good on you. ಅಮ್ಮ,
ಹಾಂ.
Mother is always son's first love.
ಪ್ರತಿ ಪೀಳಿಗೆಯ ಪ್ರೀತಿಯ ಮಳಿಗೆ ಜಿ ಎಲ್ ಆಚಾರ್ಯ ಜುವೆಲ್ಲರ್ಸ್.
ನಿಖರ ಸುದ್ದಿ, ಸದಭಿರುಚಿಯ ಕಾರ್ಯಕ್ರಮ. ನೀವು ನೋಡ್ತಾ ಇದ್ದೀರಾ ಕಹಳೆ ನ್ಯೂಸ್, ಸಮಾಜದ ಜಾಗೃತಿಗಾಗಿ ವಸ್ತುನಿಷ್ಠ ವರದಿ.